ನಮ್ಮ ಮೈಸೂರಿನಲ್ಲಿ ನಮ್ಮ ಯಾತ್ರಿ ಅಂದ ತಕ್ಷಣ ತುಂಬಾ ಜನ ಬರೀ ಆಟೋ ಅಂತ ಅನ್ಕೊಂಡಿದ್ದಾರೆ. ಆದ್ರೆ
ಬರೀ ಆಟೋ ಅಷ್ಟೇ ಅಲ್ಲ, ನಮ್ಮ ಯಾತ್ರಿ ಕ್ಯಾಬ್ ಕೂಡ ಇದೆ. ನಮ್ಮ ಯಾತ್ರಿ ಕ್ಯಾಬ್ ಸರ್ವಿಸಸ್ ಅಲ್ಲಿ ಝೀರೋ ಕಮಿಷನ್.
ನಮ್ಮಲ್ಲಿ ಒಂದು ದಿನಕ್ಕೆ ಬರೀ ನಲವತ್ತೈದು ರೂಪಾಯಿ ಪ್ಲಾಟ್ಫಾರ್ಮ್ ಫೀಸ್ ಅನ್ನು ಕೊಟ್ರೆ ಅನ್ಲಿಮಿಟೆಡ್ ರೈಡ್ಸ್ ಅನ್ನ ತಗೋಬಹುದು, ಅಥವಾ ಒಂದು ರೈಡ್ಗೆ ಬರೀ ಒಂಬತ್ತು ರೂಪಾಯಿ ಕೊಡ್ಬೇಕು. ಈಸಿ.
ಕಮಿಷನ್ ಇಲ್ಲದೆ ಇರೋ ಕಾರಣ ಕಸ್ಟಮರ್ ಪೇ ಮಾಡುವ ಸಂಪೂರ್ಣ ಹಣ ನಮ್ಮದೇ ಆಗಿರುತ್ತೆ.
ಇದರಿಂದ ನಿಮ್ಮ ಗಳಿಕೆ ಕೂಡ ಜಾಸ್ತಿ ಆಗುತ್ತೆ. ಶಾರ್ಟ್ ಪಿಕಪ್ಸ್ ಆಗಿರ್ಬೋದು, ರೆಫರಲ್ಸ್ ಆಗಿರ್ಬೋದು, ಹೀಗೆ ನಮ್ಮ ಡ್ರೈವರ್ಸ್ಗಳಿಗೆ ನಮ್ಮ ಯಾತ್ರಿ ಕಡೆಯಿಂದ ತುಂಬಾ ಬೆನಿಫಿಟ್ಸ್ ಇದೆ.
ಹಾಗೆ ಮೈಸೂರಿನಲ್ಲಿ ಟ್ರಾಫಿಕ್ ಇಲ್ಲದೆ ನಮ್ಮ ಯಾತ್ರಿ ಕ್ಯಾಬ್ನ ಓಡಿಸ್ಕೊಂಡು ಹಣ ಮಾಡೋ ನೆಮ್ಮದಿನೇ ಬೇರೆ. ಮೈಸೂರಿನಲ್ಲಿ ಈಗ ನಮ್ಮ ಯಾತ್ರಿ ಕ್ಯಾಬ್.
ಮೈಸೂರಿನಲ್ಲಿ ಈಗ ನಮ್ಮ ಯಾತ್ರಿ ಕ್ಯಾಬ್ಸ್ ಇದೆ.